ಸ್ನೇಹಿತರೆ, ಒಂದು ಕಡೆ ಅಘನಾಶಿನಿ ನದಿ, ಇನ್ನೊಂದು ಕಡೆ ಅರಬ್ಬಿ ಸಮುದ್ರದ ನೋಟ. ಇದರ ನಟ್ಟ ನಡುವಿನ ಭೂಭಾಗದಲ್ಲಿ ತಲೆ ಎತ್ತಿ ನಿಂತಿದೆ ಇತಿಹಾಸದ ವೈಭೋಗವನ್ನ ಸಾರುವಂತಹ ಮಿರ್ಜಾನ್ ಕೋಟೆ. ಸುಮಾರು ಹನ್ನೊಂದು ಎಕರೆ ಪ್ರದೇಶದಲ್ಲಿ ನಿರ್ಮಿತವಾಗಿರುವ ಈ ಕೋಟೆಯನ್ನ ಜಂಬಿಟ್ಟಿಗೆ ಕಲ್ಲುಗಳಿಂದ ನಿರ್ಮಿಸಲಾಗಿದ್ದು, ನಾಲ್ಕು ಪ್ರವೇಶದ್ವಾರವನ್ನ ಈ ಕೋಟೆಯು ಹೊಂದಿದೆ. ಕೋಟೆಯೊಳಗಡೆ ಪಾಕಶಾಲೆ, ಬಾವಿ, ದರ್ಬಾರ್ ಹಾಲ್, ಕಾವಲು ಗೋಪುರ, ರಹಸ್ಯ ಮಾರ್ಗಗಳು, ಮದ್ದುಗುಂಡುಗಳನ್ನು ಶೇಖರಿಸಿಡ್ತಾ ಇದ್ದಂತಹ ಸ್ಥಳ, ದೀಪಸ್ತಂಭಗಳನ್ನು ಕಾಣಬಹುದಾಗಿದೆ. ಈ ಕೋಟೆಯನ್ನ ಐವತ್ನಾಲ್ಕು ವರ್ಷಗಳ ಕಾಲ ಆಳ್ವಿಕೆಯನ್ನು ನಡೆಸಿದಂತಹ ರಾಣಿ ಚೆನ್ನಭೈರಾದೇವಿ ನಿರ್ಮಿಸಿದಳೆಂದು ಹೇಳಲಾಗತ್ತೆ. ಮಳೆಗಾಲದ ಸಮಯದಲ್ಲಂತೂ ಈ ಕೋಟೆಯು ಹಸಿರುಡುಗೆಯನ್ನ ತೊಟ್ಟು ಪ್ರವಾಸಿಗರನ್ನ ತನ್ನತ್ತ ಕೈಚಾಚಿ ಕರೆಯುತ್ತೆ. ವರ್ಷದ ಎಲ್ಲ ಸಮಯದಲ್ಲಿಯೂ ಭೇಟಿ ನೀಡಬಹುದಾದಂತಹ ಈ ಕೋಟೆಯನ್ನ ಬೆಳಿಗ್ಗೆ ಎಂಟು ಗಂಟೆಯಿಂದ ಸಾಯಂಕಾಲ ಐದು ಮೂವತ್ತರ ತನಕ ವೀಕ್ಷಿಸಬಹುದಾಗಿದೆ. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನಲ್ಲಿ ಈ ಕೋಟೆಯು ಕಂಡುಬರುತ್ತೆ. ಸಾಧ್ಯವಾದರೆ ನೀವು ಕೂಡ ಒಂದು ಬಾರಿ ಈ ಕೋಟೆಯನ್ನ ಕಣ್ತುಂಬಿಕೊಂಡು ಬನ್ನಿ. ಧನ್ಯವಾದಗಳು.